ಇದು ಭೂಮಿಯ ಏಕೈಕ ದೇವಾಲಯ. ಇಲ್ಲಿ ದೇವರ ಧ್ವಜ ಗಾಳಿಯ ವಿರುದ್ಧ ಹಾರುತ್ತೆ. ಇಲ್ಲಿ ಸಮುದ್ರವಿದೆ, ಆದರೆ ಶಬ್ದವಿಲ್ಲ. ಜಗನ್ಮಾತ ದೇವಾಲಯದ ಪವಾಡಗಳ ಬಗ್ಗೆ ನಿಮಗೂ ಕೂಡ ಶಾಕ್ ಕೊಡುತ್ತವೆ. ಎಲ್ಲವನ್ನು ಈ ವಿಡಿಯೋದಲ್ಲಿ ವಿವರವಾಗಿ ತಿಳಿಸ್ಕೊಡ್ತಾ ಹೋಗ್ತೀನಿ. ನೀವೇನಾದರೂ ಹೊಸದಾಗಿ ವಿಡಿಯೋ ನೋಡ್ತಿದ್ರೆ ಈಗಲೇ ಸಬ್ಸ್ಕ್ರೈಬ್ ಆಗಿ. ಇದೇ ಥರ ಇಂಟ್ರೆಸ್ಟಿಂಗ್ ವಿಡಿಯೋಗಳು ಬರ್ತಾನೆ ಇರ್ತವೆ. ವಿಡಿಯೋಗೊಂದು ಲೈಕ್ ಕೊಡೋದನ್ನು ಮರೆಯಬೇಡಿ. ಆಷಾಢ ಮಾಸದ ಪೂಜಾ ವಿಧಾನಗಳ ಬಗ್ಗೆ ಐ ಕಾರ್ಡಲ್ಲಿ ಹಾಕಿರ್ತೀನಿ, ಎಂಡ್ ಸ್ಕ್ರೀನಲ್ಲೂ ಕೊಟ್ಟಿರ್ತೀನಿ, ನೋಡಿ. ಬನ್ನಿ, ವಿಡಿಯೋ ಒಳಗಡೆ ಹೋಗೋಣ.
ಪಾರ್ಟ್ 1 I ಕಾರ್ಡಲ್ಲಿ ಹಾಕಿರ್ತೀನಿ, ಎಂಡ್ ಸ್ಕ್ರೀನಲ್ಲೂ ಹಾಕಿರ್ತೀನಿ, ನೋಡಿ.
ದೇವಸ್ಥಾನದ ಅಡುಗೆ ಮನೆ ವಿಶ್ವದ ಅತಿ ದೊಡ್ಡ ಧಾರ್ಮಿಕ ಅಡುಗೆ ಮನೆಯಾಗಿದೆ. ಇಲ್ಲಿ ಪ್ರತಿದಿನ 56 ವಿಧ ಭೋಜನ ತಯಾರಿಸಲಾಗುತ್ತದೆ. 1000 ಜನರಿಗೆ ಮಾಡಿದರೆ 1 ಲಕ್ಷ ಜನನು ತಿನ್ನಬಹುದು. ದೇವರ ಪ್ರಸಾದವನ್ನು ಎಷ್ಟು ತಯಾರಿಸಿದರೂ ಅದು ಯಾವತ್ತೂ ಕೆಡುವುದಿಲ್ಲ. ದೇವರ ಕೃಪೆಯಿಂದ ಮಾತ್ರ ಅಷ್ಟು ಜನರಿಗೆ ಸಮಾಧಾನವಾಗಿ ತಿನ್ನುವುದೆಂಬುದು ಭಕ್ತರ ನಂಬಿಕೆ. ಆದರೆ ಜಗನ್ಮಾತ ಗೋಪುರವನ್ನು ನೀವು ಎಲ್ಲಿಂದ ನೋಡಿದರೂ ಒಂದೇ ಗಾತ್ರದಲ್ಲಿ ಕಾಣುತ್ತೆ. ಇದು ನಿಜವಾಗಿಯೂ ನಂಬಲಾಗದ ಪವಾಡ. ಇದರ ತಂತ್ರಜ್ಞಾನವನ್ನು ಈ ಕಾಲದ ವಿಜ್ಞಾನಿಗಳು ಕೂಡ ವಿವರಿಸಲು ಹಿಂಜರಿಯುತ್ತಾರೆ. ಸಮುದ್ರ ದೇವಾಲಯದ ತುಂಬ ಹತ್ತಿರದಲ್ಲೇ ಇದೆ. ಆದರೆ ದೇವಾಲಯದ ಒಳಗೆ ಬಂದ ನಂತರ ನಿಮಗೆ ಅಲೆ ಹೊಡೆಯುವ ಸಮುದ್ರದ ಶಬ್ದವೇ ಕೇಳುವುದಿಲ್ಲ. ವಾಸ್ತುಶಾಸ್ತ್ರದ ಅದ್ಭುತದಂತೆ ಇಲ್ಲಿ ದೇವರ ದರ್ಶನ ಮೌನವಾಗಿ ಆಗಬೇಕು ಅಂತ ಭಕ್ತರ ನಂಬಿಕೆ ಇಟ್ಟಿದ್ದಾರೆ. ಈ ಪವಾಡಗಳೇನು ಕೇವಲ ದೈವಲೀಲೆಯೇ ಅಥವಾ ಶ್ರದ್ಧೆ ಮತ್ತು ವೈಜ್ಞಾನಿಕ ತಂತ್ರಗಳ ಸಂಯೋಜನೆಯೋ? ಇದು ದೇವರ ಅದ್ಭುತ ಪ್ರಭಾವವೇ ಆಗಿರಬಹುದು. ಇಲ್ಲಿ ಸಂಚಾರಿ ಗುರುವರ್ಧನ್ ಎಂಬ ಭಾವನೆ ಹವಾತಾಸದ ಸಂಕೇತ ಎಂದು ನಂಬಿಕೆ. ಇಲ್ಲಿ ಗುರುವರ್ಧನ್ ಅಂದರೆ ಯಾರೂ ಅಲ್ಲ, ಗರುಡ. ಆಶೆಯ ವಿರುದ್ಧ ಕೆಲವರು ಇದನ್ನು ಅಶುಭವಾಗಿ ಪರಿಗಣಿಸಿದ್ದು, ಯುದ್ಧ ಪರಿಸ್ಥಿತಿಗತಿ ಮುನ್ನಾವಳಿಯಾಗಬಹುದು ಎಂದು ದೇವರು ಯುದ್ಧಕ್ಕೆ ಬರುತ್ತಾರೆ ಎಂಬ ಭಾವನೆ ಮೂಡಿದೆ.
ಅಲ್ಲಿಂದ ಬಾವುಳ ಅಥವಾ ಪಕ್ಷಿಗಳ ಹಾರಾಟವು ಸಾಮಾನ್ಯವಲ್ಲ. ಭಕ್ತರ ನಂಬಿಕೆಯ ಪ್ರಕಾರ ಗರುಡ ವಿಷ್ಣುವಿನ ವಾಹನ ದೇವಾಲಯದ ಸುರಕ್ಷತೆಗೆ ಅಲ್ಲಿ ಹಾರಾಡುತ್ತಾರೆ ಎಂಬ ನಂಬಿಕೆ ಇದೆ. jagannatha ದೇವರ ರಥಯಾತ್ರೆ ಅಥವಾ ನಬಕಲೇಪುರ ಎಂಬ ವಿಶೇಷ ಉತ್ಸವವನ್ನು ಪ್ರತಿ 12 ವರ್ಷಕ್ಕೊಮ್ಮೆ ಅಥವಾ 19ರಿಂದ 20 ವರ್ಷಕ್ಕೊಮ್ಮೆ ಮಾಡುವ ಪ್ರಮುಖ ಉತ್ಸವವೊಂದು ಇರುತ್ತದೆ. jagannatha, ಬಲಭದ್ರ, ಸುಭದ್ರ ದೇವರ ಮೂರ್ತಿಗಳನ್ನು ಹೊಸ ಮರದಿಂದ ತಯಾರಿಸಿ ಹಿಂದಿನ ಮೂರ್ತಿಗಳ ಆತ್ಮವನ್ನು ಹೊಸ ಮೂರ್ತಿಗೆ ವರ್ಗಾಯಿಸುವ ವಿಶೇಷ ವಿಧಿ ಈ ಉತ್ಸವ. ಹಳೆಯ ಮೂರ್ತಿಗಳಿರುವ ಬ್ರಹ್ಮ ಪದಾರ್ಥ ದೈವ ಆತ್ಮವನ್ನು ಹೊಸ ಮೂರ್ತಿಗೆ ಮೌನದಿಂದ ವರ್ಗಾಯಿಸಲಾಗುತ್ತದೆ. ಇದರಲ್ಲಿ ಆಶ್ಚರ್ಯ ಏನು ಗೊತ್ತಾ? ಈ ವರ್ಗಾವಣೆಯ ಸಮಯದಲ್ಲಿ ಆ ಮಠದ ಪೂಜಾರಿಗಳು ಕಣ್ಣು ಮುಚ್ಚಿಕೊಂಡೇ ದೇವರ ಆತ್ಮವನ್ನು ವರ್ಗಾಯಿಸುತ್ತಾರೆ. ನೋಡಿದರೆ ಸಾವಿಗೆ ಕಾರಣವಾಗುತ್ತದೆ ಎಂಬ ನಂಬಿಕೆ ಇದೆ. ಇದು ಅದ್ಭುತವಾದ ಮರ ಹುಡುಕಾಟ. ಯಾವ ಮರ ಬೇಕೆಂದು ದೇವರು ಸೂಚನೆ ಮಾಡಿದಂತೆ ಅದೇ ಮರವನ್ನು ತೆಗೆದುಕೊಂಡು ಬಂದು ದೇವರ ಮೂರ್ತಿಯನ್ನು ಮಾಡಬೇಕು. ನಬಕಲೇಬರ ಉತ್ಸವದ ಕೆಲ ತಿಂಗಳು ಮೊದಲು ದಾರು ಹುಡುಕಾಟ ಆರಂಭವಾಗುತ್ತದೆ. ದೇವರಿಗೆ ಬೇಕಾದ ಮರಕ್ಕೆ ಈ ಲಕ್ಷಣಗಳು ಇರಬೇಕು. ಒಂದು ಸಪ್ತರೇಖೆ, ಇನ್ನೊಂದು ಚಕ್ರ ಹಾಗೂ ಶಂಖದ ಗುರುತು. ಹತ್ತಿ ಮರ ಮತ್ತು ಬಿಲ್ಪತ್ರೆ ವೃಕ್ಷ, ಈ ಮರಗಳಲ್ಲಿ ದೇವರ ಮೂರ್ತಿಯನ್ನು ತಯಾರಿಸುವುದು. ದಾರಿ ನುಗ್ಗಿದರೆ ಹೆಣ್ಣು ಪಶು ಬರುವಂತಿಲ್ಲ. ಸೀತೆ ರಾಮ ಕಥಾಗೋಷ್ಠಿಯ ಮುಕ್ತ ಸ್ಥಳ. ಈ ಲಕ್ಷಣಗಳು ಒಳಗೊಂಡು ಅದೊಂದು ನಿರ್ದಿಷ್ಟ ಮರ ದೇವರ ಅರಣ್ಯದಲ್ಲಿ ಇರುತ್ತದೆ. ಪಂಡಿತರು ಅದನ್ನು ಪತ್ತೆ ಹಚ್ಚಿ ದೇವತಾ ಮಂತ್ರದೊಂದಿಗೆ ಕಡಿದು ಅದರಲ್ಲಿ ಮೂರ್ತಿಗಳನ್ನು ತಯಾರು ಮಾಡ್ತಾರೆ. ದೇವರಿಗೆ ಅದೃಷ್ಟ ಶಕ್ತಿ ಇರುವ ಪ್ರತೀತಿ. ಬ್ರಹ್ಮ ಪದಾರ್ಥವನ್ನು ಯಾವ ಪೂಜಾರಿಯೂ ನೋಡುವುದಿಲ್ಲ, ಅದನ್ನು ಸ್ಪರ್ಶಿಸುವುದಿಲ್ಲ. ಏಕೆಂದರೆ ಮೂರ್ತಿಯೊಳಗಿನ ಗುಪ್ತಕೋಶದಲ್ಲಿ ಈಗಲೂ ಇದರ ಮೂಲವನ್ನು ನಾವಿಲ್ಲಿ ತಿಳಿಯಲಾಗದು. ಒಂದು ರಹಸ್ಯ ತತ್ವ ಎನ್ನಲಾಗುತ್ತದೆ. ಇವತ್ತಿನ ವಿಡಿಯೋ ಇದಾಗಿತ್ತು. ಹೇಗಿತ್ತು ಅಂತ ಕಾಮೆಂಟ್ ಮಾಡಿ. ಇದೇ ಥರ ಇಂಟ್ರೆಸ್ಟಿಂಗ್ ವಿಡಿಯೋಗಳು ನಿಮಗೆ ಸಿಗಬೇಕು ಅಂದರೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಟನ್ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ದಯವಿಟ್ಟು ಇನ್ನೂ ಯಾರೆಲ್ಲ ಲೈಕ್ ಮಾಡಿಲ್ಲ, ಈಗಲೇ ಲೈಕ್ ಮಾಡಿ. ಈ ವಿಡಿಯೋವನ್ನು ಶೇರ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಾಮೆಂಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ.
Yeah.